ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಎಂತಹ ಶ್ರೀಮಂತನಾದರೂ ಸರಿಯೇ, ಆ ಶ್ರೀಮಂತನಾಗಿದ್ದಂತಹ ಪಕ್ಷದಲ್ಲೂ ಕೂಡ ಈ ರೀತಿಯಾದಂಥ ಘಟನಾವಳಿಗಳ ಮನುಷ್ಯನ ಜೀವನದಲ್ಲಿ ನಡೆದರೆ ಆ ಮನುಷ್ಯ ದೇಹದಲ್ಲಿ ಆತ್ಮ ಇದೆ ಎಂಬತಕ್ಕಂಥದ್ದು ನಿಶ್ಚಿತ ತಿಳಿಯಬಹುದು. ಹಾಗಾದರೆ ಆ ರೀತಿಯಾದಂಥ ಘಟನೆ ಏನು ನಡೆಯುತ್ತೆ? ಇಂಥ ಘಟನೆ ನಿಶ್ಚಯವಾಗಿ ಮನುಷ್ಯನ ಜೊತೆ ನಡೆಯುತ್ತೆ. ಅದೇನು ಅಂತ ನಾವು ನೋಡೋದಾದ್ರೆ, ಒಬ್ಬ ಮನುಷ್ಯ ಶ್ರೀಮಂತ ಇದ್ದಂತಹ ಪಕ್ಷದಲ್ಲಿ ಆತನಿಗೆ ಲಕ್ಷಾಂತರ ರೂಪಾಯಿ ಆಗಿರ್ಬೋದು, ಕೋಟ್ಯಾಂತರ ರೂಪಾಯಿ ಆಗಿರ್ಬೋದು, ಅದು ನಗದು ಹಣ ಆಗಿರ್ಬೋದು, ಸ್ಥಿರ ಆಸ್ತಿ ಅಥವಾ ಚರ ಆಸ್ತಿಗಳೇ ಆಗಿರ್ಬೋದು, ಒಡವೆ, ವಸ್ತ್ರ ಇತ್ಯಾದಿ, ಒಡವೆ, ಬ್ಯಾಂಕ್ ಬ್ಯಾಲೆನ್ಸ್ ಇತ್ಯಾದಿ. ಸ್ಥಿರ ಅಂದ್ರೆ ಜಮೀನು, ಸೈಟು, ಮನೆ ಇತ್ಯಾದಿ. ಎಷ್ಟೇ ಮನುಷ್ಯನಿಗೆ ಆಸ್ತಿ ಇದ್ದಂತಹ ಪಕ್ಷದಲ್ಲೂ ಕೂಡ ಈ ಘಟನಾವಳಿಗಳು ಎಂಬತಕ್ಕಂಥದ್ದೇನಿದೆ ಅದು ಆ ಜೀವದ ಜೊತೆಗೆ ನಡೆದರೆ, ನಡೆಯುತ್ತಿದ್ದರೆ, ನಡೆದೋಗ್ಬಿಟ್ಟಿದೆ. ನಡೆದೋಗಿದ್ರೆ ಅದ್ರ ಬಗ್ಗೆ ಯಾರಿಗಾರು ಏನಾದರೂ ಅವ್ರ ಕುಟುಂಬ ವರ್ಗದವರಿಗೆ ಹೇಳಿದ್ರೆ ಆ ಮನುಷ್ಯನ ದೇಹದಲ್ಲಿ ಆತ್ಮ ಇದೆ ಅಂತ ಅರ್ಥ. ಈಗ ಕೋಟ್ಯಾನುಕೋಟಿ ಹಣ ಇರುತ್ತೆ, ಅವ್ರಿಗೆ ಯಾವುದೇ ರೀತಿಯಾದಂಥ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಕಷ್ಟ ಇರೋದಿಲ್ಲ. ಎಲ್ಲ ರೀತಿಯಾದಂಥ ಮೂಲಭೂತ ಸೌಕರ್ಯಗಳೇನು ಬೇಕಾಗಿರುತ್ತೆ, ಅನ್ನ, ಅನ್ನ ಅನ್ನೋದಕ್ಕಿಂತ ಆಹಾರ, ಬಟ್ಟೆ, ವಸ್ತ್ರ, ಮನೆ, ವಾಸಕ್ಕೆ ಬೇಕಾಗಿರ್ತಕ್ಕಂಥ ಮನೆ, ಆಶ್ರಯ, ಈ ಮೂರು ಅಂಶಗಳು ಕೂಡ, ಮೂಲಭೂತ ಸೌಕರ್ಯಗಳು ಕೂಡ ಮನುಷ್ಯನಿಗೆ ಕಷ್ಟ ಸಾಧ್ಯ ಆಗಿರೋದಿಲ್ಲ. ಹಾಗೆ ಹಣ ಇದ್ದಂಥ ಪಕ್ಷದಲ್ಲಿ ಚಿಕಿತ್ಸೆಗೂ ಏನು ಅಡ್ಡಿ ಇರೋದಿಲ್ಲ. ಹಾಗಿದ್ದಂತಹ ಪಕ್ಷದಲ್ಲೂ ಕೂಡ ಚಿಕಿತ್ಸೆಗೂ ಹಣ ಇದ್ದು ಕೂಡ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಹಾಗಾದ್ರೆ ಆತ್ಮ ಇದ್ದಂಥ ಪಕ್ಷದಲ್ಲಿ ಯಾವ ಘಟನೆಗಳು ನಡೆಯುತ್ತೆ? ಯಾವಾಗ ಜೀವಕ್ಕೆ ಹಣ ಇದೆ, ಐಶ್ವರ್ಯ ಇದೆ, ಹೆಸರು, ಕೀರ್ತಿ, ಪ್ರತಿಷ್ಠೆ ಇದೆ, ಸ್ನೇಹಿತರಿದ್ದಾರೆ, ಬಂಧು ಬಳಗ ಇದೆ, ಹಾಗೆ ಆ ಮನುಷ್ಯರಿಗೆ ಯಾವುದೇ ರೀತಿಯಾದಂಥ ಸೌಕರ್ಯಕ್ಕೂ ಕೂಡ ಅಡ್ಡಿ ಅಡಚಣೆಗಳಿಲ್ಲ. ಆದಾಗಿಯೂ ಇಲ್ಲಿ ಮನೋಲ್ಲಾಸಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಡಚಣೆ ಬಾಧೆಗಳಿಲ್ಲ. ಮನ ಉಲ್ಲಾಸಕ್ಕೆ, ಗಮನಿಸಿ ಪದ, ಮನ ಉಲ್ಲಾಸಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಡಚಣೆ ಇಲ್ಲ. ನಾನು ಮೊದಲೇ ಹೇಳಿದಂತೆ ಸಂಬಂಧಿಕರು, ಸ್ನೇಹಿತರು, ಈಗ TV, phone, ಅನುಕೂಲ, ಯಾವುದ್ರ ಬಗ್ಗೆ ಚಿಂತೆ ಇತ್ಯಾದಿ ಏನೂ ಇರೋದಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲೂ ಈ ಮನ ಉಲ್ಲಾಸಕ್ಕೆ ಏನು ಸಮಸ್ಯೆ ಇರೋದಿಲ್ಲ. ಆದಾಗ್ಯೂ ಕೂಡ ಇಲ್ಲಿ ಪಾಯಿಂಟ್, ಆ ಮನುಷ್ಯನ ಮನಸ್ಸಲ್ಲಿ ಉಲ್ಲಾಸ ಇರೋದಿಲ್ಲ. ಇದು ಆತ್ಮ ಇದ್ರೆ ಈ ಸಂಕೇತ. ಇಲ್ಲಿ ಕರ್ಮಫಲಗಳು ಕಾರ್ಯ ಮಾಡೋದಿಲ್ವಾ? ಕರ್ಮಫಲಗಳು ಕಾರ್ಯ ಮಾಡೋದಾದ್ರೆ 100% ಇಂಥ ಪ್ರಭಾವ ಇದ್ದೇ ಇರುತ್ತೆ, ಇಲ್ಲ ಅಂತ ಹೇಳ್ತೀನಿ. ಆ ಕರ್ಮಫಲ ಬೇರೆ. ಆದರೆ ಇಲ್ಲಿಯ ವಿಷಯ ಆತ್ಮ ಇದ್ದರೆ, ಯಾವುದೇ ನೆಗೆಟಿವಿಟಿ ಆತ್ಮ ಜನ್ಮ ಜನ್ಮಾಂತರದಿಂದ ಬಂದಿರೋದು ದೋಷದ ಕಾರಣವೇ ಆದರೂ ಸರಿ, ತಂತ್ರಮಂತ್ರದ ಕಾರಣವೇ, ಫಾಲ್ತು ಆತ್ಮ ಆದರೂ ಸರಿಯೇ ಇದ್ದರೆ ಮನ ಉಲ್ಲಾಸಕ್ಕೆ ಸಂಬಂಧಪಟ್ಟಂತೆ ಆ ಜೀವಕ್ಕೆ ವೇದಿಕೆ ಇರಬೇಕಾದರೆ ಆ ಮನ ಉಲ್ಲಾಸ ಇರುವುದಿಲ್ಲ ಜೀವಕ್ಕೆ. ಗಮನಿಸಿ, ಆ ಮನಸ್ಸಲ್ಲಿ ಯಾವಾಗಲೂ ಸುಂಟ್ರ ಗಾಳಿ ಬೀಸಿದಂತಹ ಶಬ್ದಗಳು, ಆ ಮನಸ್ಸಲ್ಲಿ ನಿರ್ಜನವಾದಂಥ ಪ್ರದೇಶದಲ್ಲಿ ಸುಯ್ ಅಂತಕ್ಕಂಥ ಶಬ್ದ ಏನು ಬರುತ್ತೆ ಆ ಶಬ್ದಗಳು, ಮರಳುಗಾಡಿನಲ್ಲಿ ಇರ್ತಕ್ಕಂತಹ ತಪ್ಪಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಮನಸ್ಸು ಹೇಗಿರುತ್ತೆ, ಕಳವಳದಿಂದ ಕೂಡಿರ್ತಕ್ಕಂಥದ್ದು, ಆ ಗೊಂದಲದಲ್ಲಿ ಇರ್ತಕ್ಕಂಥದ್ದು, ನಿರಾಸೆ, ಭಯ, ದುಃಖ, ಕೋಪ, ಹಾಗೆ ವಿಪರೀತವಾಗಿರ್ತಕ್ಕಂತಹ ವೇದನೆ, ಈ ಅಂಶಗಳು ಕೂಡಿದಂಥ ವಾತಾವರಣ ಏನಿರುತ್ತೆ ಮನಸ್ಸಿಗೆ, ಅದು ಮರಳುಗಾಡಿನಲ್ಲಿ ಆ ರೀತಿಯಾದಂಥ ಮನಸ್ಸು, ಯಾವ ಚಿಂತೆ ಕೂಡ ಇರೋದಿಲ್ಲ ಆ ಜೀವಕ್ಕೆ, ಯಾವ ದುಃಖ ಇರೋದಿಲ್ಲ, ಆಸೆ ಇರೋದಿಲ್ಲ, ವಿಷಯಗಳಿರೋದಿಲ್ಲ, ಆಸಕ್ತಿ ಇರೋದಿಲ್ಲ, ಬಂಧು ಬಳಗ ಇತ್ಯಾದಿ ನೆನಪು ಏನೂ ಇರೋದಿಲ್ಲ, ಹೆಸರು, ಕೀರ್ತಿ, ಹಣ, ಪ್ರತಿಷ್ಠೆ, ಒಡವೆ, ವಸ್ತು, ಜಮೀನು, ಮನೆ, ಈ ಯಾವ ವಿಷಯಗಳು ಇರೋದಿಲ್ಲ. ಮನಸ್ಸು ಖಾಲಿ ಖಾಲಿ. ಗಮನಿಸಿ, ಯಾವಾಗ ಮನಸ್ಸು ಖಾಲಿ ಖಾಲಿ, ಇನ್ನು ನಾನು ಇನ್ಯಾಕೆ ಬದುಕಿರ್ಬೇಕು ಅನ್ನೋ ಮೈಂಡ್ಸೆಟ್ಟಿಗೆ ಯಾವ ಮನುಷ್ಯ ಹೋಗ್ತಾನೆ? ಇನ್ನು ಬದುಕೋದಕ್ಕೇನೂ ಇಲ್ಲ, ನಾನು 100 ವರ್ಷದ ಇಷ್ಟೇ ವರ್ಷಗಳೆಲ್ಲ ಮುಗಿಸ್ಬಿಟ್ಟಿದ್ದೆ, ನಾನು ನೋಡ್ದಿರೋದೇ ಏನೂ ಇಲ್ಲ ಅಂತ ಯಾವಾಗ ಜೀವಕ್ಕೆ ಅನ್ಸುತ್ತೆ, ಆಗೇನಾದಂಥ ಮನುಷ್ಯರಂತ ಅನ್ಕೋಬೋದು. ಆದರೆ 100 ವರ್ಷ ಬದುಕಿದ್ರು ಮುಗಿಯೋದಿಲ್ಲ ಮನುಷ್ಯನ ಜೀವನ ಆಚರಣೆ. ಇದರಲ್ಲಿ ರಿಪೀಟ್ ಆಗ್ತಕ್ಕಂಥದ್ದು ಆಹಾರ ಸೇವನೆ, ನಿದ್ದೆ, ಕೆಲಸಗಳು. ಅದನ್ನು ಬಿಟ್ಟರೆ ಹೊಸದಾಗಿ ಕಲಿಬೇಕಂದ್ರೆ ಮನುಷ್ಯ ಜೀವನ ಒಂದು ಸಾಧ್ಯ. ಉದಾಹರಣೆಗೆ ನಾನು ಹೇಳೋದಾದ್ರೆ, ಆಗಮಶಾಸ್ತ್ರದ ಅಧ್ಯಯನವನ್ನು ನಾವು ಮಾಡ್ತೀವಿ ಅಂದ್ರೆ 7 ಜನ್ಮ ಬೇಕು. ಗಮನಿಸಿ, ಆಗಮಶಾಸ್ತ್ರದ ಅಧ್ಯಯನವನ್ನ ಪರಿಪಕ್ವವಾಗಿ ನಾವು ತಿಳಿಬೇಕಂತ ಅಂದ್ರೆ ಈ ಒಂದು 7 ಜನ್ಮ ಬೇಕು. ಹಾಗಿದ್ಮೇಲೆ ಈ 100 ವರ್ಷ ಯಾವ ಕಡೆಗೆ ಸಾಕಾಗುತ್ತೆ? ಒಬ್ಬ ಮನುಷ್ಯ ಕಲಿಬೇಕು, ಒಬ್ಬ ಮನುಷ್ಯ ಹೆಚ್ಚಿನ ಶಕ್ತಿಯನ್ನು ಹೊಂದಬೇಕು, ಒಬ್ಬ ಮನುಷ್ಯ ಈ ಮನುಷ್ಯ ಜೀವನ ಹೇಗಿರುತ್ತೆ ಎಂಬತಕ್ಕಂಥ ಅನುಭವವನ್ನು ಈ ದೇಹವನ್ನು ಕಳ್ಕೊಂಡ ನಂತರದಲ್ಲಿ ಆತ್ಮರೂಪದಲ್ಲಿ ಇದ್ರೂ ಕೂಡ ಅದು ನೆನಪು ಮಾಡ್ಕೋಬೇಕು. ಈ ರೀತಿಯಾಗಿ ಅದು ಬದುಕಬೇಕಂತಂದ್ರೆ ಈ ಸಮಯ ಸಾಕೋಗೋದಿಲ್ಲ. ಅದಕ್ಕೆ ಮುಂಚಿತವಾಗಿ ಯಾವಾಗ ಜೀವಕ್ಕೆ ಸಾಕಪ್ಪ ಅಂತ ಅನ್ಸುತ್ತೆ ನೋಡಿ, ಆ ಸಾಕಪ್ಪ ಅನ್ಸುತ್ತೆ ಅಲ್ಲಿ ಆತ್ಮ ಇದೆ ಅಂತ ಅರ್ಥ. ಅದು ಪ್ರೇರಣೆ ಕೊಡ್ತಾ ಇರತ್ತೆ. ಯಾಕೆ ನಾನು ಒಂಟಿ ಇದ್ದೀನಿಲ್ಲ, ನಮ್ಮ ಜೊತೆ ಒಂದು ಗುಂಪಿದ್ದಾವೆ, ಅಥವಾ ನಮ್ಮ ಕತ್ಲೆ ಲೋಕ ಇದೆ, ನಮ್ಮ ಕತ್ತಲೆ ಲೋಕಕ್ಕೆ ನೀನನ್ನು ಕೊಂಡೊಯ್ತೇವೆ, ನೀನು ಬಾ, ಹಾಗೆ ಹೀಗೆ ಎಂಬತಕ್ಕಂತಹ ಭ್ರಮೆಯ ಸೂಚನೆಗಳು ಆ ಜೀವಕ್ಕೆ ನಿಜವಾಗ್ಲೂ ಸೂಚನೆ ಲಭ್ಯ ಆಗುತ್ತೆ. ಯಾರು ಅಕಾಲ ಮೃತ್ಯುವಿಗೆ ಪ್ರಾಪ್ತಿ ಆಗ್ತಾರೆ, ಹುಡುಗ ಹುಡುಗಿರು, ಜೊತೆಗೆ ವಯಸ್ಸಾಗಿರ್ತಕ್ಕಂಥವ್ರು 60, 65, 70 ವರ್ಷ ಹೀಗೆಲ್ಲ ಆಗಿರುತ್ತೆ. ಆ ಮನೆ ಯಜಮಾನರು ಅವ್ರ ಮೇಲೆ ತಾಂತ್ರಿಕ ಕ್ರಿಯೆಯನ್ನೇ ಮಾಡಿರ್ಲಿ ಬೇಕಾದ್ರೆ, ಅಷ್ಟು ಆಸ್ತಿ ಪಾಸ್ತಿಯಲ್ಲಿದ್ದು ಅವ್ರಿಗೆ ಯಾಕೆ ಆ ರೀತಿಯಾಗಿ ಬರುತ್ತೆ? ಇಂಥ ಘಟನೆ 100% ನಡೆಯುತ್ತೆ. ಮನುಷ್ಯನಿಗೆ ಖಾಲಿ ಖಾಲಿ, ಲೋಕವೆಲ್ಲವೂ ಖಾಲಿ, ಜೀವನ ವಿಶ್ರಾಂತಿಯಲ್ಲಿ ಇದ್ದಂತೆ, ಜೀವನ ಶೂನ್ಯವಿದ್ದಂತೆ, ಮರಳುಗಾಡಿನಲ್ಲಿ ಮಿದುಳು ಚಲನೆಯನ್ನ ಮಾಡಿದಂತೆ, ಜನರಹಿತವಾಗಿರ್ತಕ್ಕಂಥ ಜಾಗದಲ್ಲಿ ಆ ಜೀವ ಓಡಿದಂತೆ, ಈ ರೀತಿಯಾದಂಥ ಘಟನಾವಳಿಗಳು ಕೋಟಿ ಕೋಟಿ ಹಣ ಇರ್ತಕ್ಕಂಥ ಶ್ರೀಮಂತರಿಗೆ ಯಾವಾಗ ಲಭ್ಯ ಆಗ್ತವೆ. ಇನ್ನು ಆಯಸ್ಸಿದೆ, ವಯಸ್ಸಿದೆ, ಇಲ್ಲಿ ಮನುಷ್ಯ ಜನ್ಮದ ಪಾತ್ರ ಕೂಡ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಏನಂದ್ರೆ ಕರ್ಮಗಳು, ಜವಾಬ್ದಾರಿಗಳು ಬಾಕಿ ಇದೆ. ಹೀಗಿದ್ದಾಗಲೂ ಕೂಡ ಜೀವಕ್ಕೆ ಹಾಗಾಗತ್ತೆ ಅಂದ್ರೆ ಆಗ ಆತ್ಮಗಳಿದೆ ಅಂತ ಅರ್ಥ. ನಂತರದಲ್ಲಿ ಈ ಆತ್ಮಗಳು ಇದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಮನುಷ್ಯನಿಗೆ ಒಂದು ಸೂಚನೆ ಹೇಳ್ಬಿಡ್ತಾನೆ. ಆ ಮನುಷ್ಯನಿಗೆ ಪದೇ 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 ಕನಸಲ್ಲಿ ಕನ್ವರ್ಸ್ತಕ್ಕಂಥದ್ದು, ಕನಸಲ್ಲಿ ಕತ್ತಲೆ ಲೋಕಗಳಿಗೆ ಆ ಜೀವನ ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಆ ರೀತಿಯಾದಂಥ ಘಟನಾವಳಿಗಳು ಅದಕ್ಕೆ ಪ್ರಾಪ್ತಿಯಾಗ್ತಕ್ಕಂಥದ್ದಾಗ್ತಾ ಇರುತ್ತೆ. ಸ್ವಪ್ನ ಬೀಳ್ತಾ ಇರುತ್ತೆ ಮನುಷ್ಯನಿಗೆ. ಕತ್ತಲೆ ಲೋಕಗಳು ಕೇವಲ ಅಲ್ಲಿ ಏನು ಗೊತ್ತಿರೋದಿಲ್ಲ, ಈ ಮನುಷ್ಯನು ಎಲ್ಲೂ ನೋಡಿರೋದಿಲ್ಲ, ಓದಿರೋದಿಲ್ಲ, ಕೇಳಿರೋದಿಲ್ಲ, ಏನಿಲ್ಲ, ಕತ್ತಲೆ ಲೋಕಗಳಿಗೆ ಸಾಗುವಳಿ. ಈ ರೀತಿಯಾದಂಥದ್ದು ತಂತ್ರದಲ್ಲೂ ಕೂಡ ಆಗತ್ತೆ. ಆದರೆ ಈ ಮನುಷ್ಯನ ಒಂದು ಮನುಷ್ಯನ ಶ್ರೀಮಂತ ಮನುಷ್ಯನ ದೇಹದಲ್ಲಿ ಎಲ್ಲ ಅನುಕೂಲಗಳಿದ್ದೂ ಕೂಡ ಈ ಥರದ ಘಟನಾವಳಿಗಳು ನಡೀತವೆ. ಆದ್ರೆ ಅವ್ರೇನು ಮನುಷ್ಯರಲ್ವಾ ಅಂತ ನೀವು ಕೇಳ್ಬೋದು. ನಾನು ಇಲ್ಲಿ ಹೇಳ್ತಾ ಇರೋದು ಆತ್ಮದ ಟಾಪಿಕ್. ಮನುಷ್ಯರು ಮನುಷ್ಯರೇನೆ, ಇಲ್ಲ ಅಂತ ಯಾರು ಹೇಳೋದು? ಮನುಷ್ಯರಾದಂಥ ಪಕ್ಷದಲ್ಲೂ ಆತ್ಮದ ಹಾವಳಿ ಇದ್ರೆ, ಈ ರೀತಿಯಾದಂಥ ಲಕ್ಷಣಗಳಿದ್ದಂತಹ ಪಕ್ಷದಲ್ಲಿ ಆಗ ಆ ಮನುಷ್ಯ ದೇಹದಲ್ಲಿ ಆತ್ಮ ಆಳ್ವಿಕೆಯನ್ನು ನಡೆಸ್ತಾ ಇದೆ ಅಂತ. ಮನುಷ್ಯ ಸ್ವತಃ ಜೀವ ಇದೆಯಲ್ಲ ಅದು ಬದುಕ್ತಾ ಇಲ್ಲ, ಬದಲಿಗೆ ಆತ್ಮ ಆಳ್ವಿಕೆಯನ್ನು ನಡೆಸ್ತಾ ಇದೆ. ಆಗಲೇ ಮನಸ್ಸನ್ನ ಬಂಜರು ಭೂಮಿ ಮಾಡ್ತು. ಸುಖ ಸಂತೋಷ ನೆಮ್ಮದಿ ಇದೆ, ಸಂತೋಷ ಇದೆ, ಆನಂದ ಇದೆ, ಮನ ಉಲ್ಲಾಸಕ್ಕೆ ಬೇಕಾದಂಥ ಎಲ್ಲ ವೇದಿಕೆ ಅನುಕೂಲಗಳಿದೆ. ಹಾಗಿದ್ದಂಥ ಪಕ್ಷದಲ್ಲೂ ಕೂಡ ನಿರ್ಜನ ಪ್ರದೇಶದಂತೆ ಆ ಜೀವದ ಮನಸ್ಸು ಮಾಡಿದ್ಯಾರು? ಆ ಮನಸ್ಸನ್ನು ನಿರ್ಮಾಣ ಮಾಡಿದ್ಯಾರು? ಆತ್ಮ. ಬೇರೆ ನೆಗೆಟಿವ್ ಆತ್ಮಗಳು. ಆ ಆತ್ಮಗಳು ಫಾಲ್ತು ಬಂದು ಸೇರ್ಕೊಂಡಿರ್ತಾವೋ, ತಂತ್ರಮಂತ್ರದ್ದು ಅಥವಾ ಕರ್ಮಫಲದ್ದು, ಪೂರ್ವಜನ್ಮದಿಂದ ಬಂದಿರತಕ್ಕಂಥದ್ದು ಪ್ರಾರಬ್ಧ ಅದಾಗಿರ್ಬೋದು. ಆ ಕಾರಣಕ್ಕೆ ಆ ರೀತಿಯಾಗಿ ಮಾಡ್ತಾವೆ. ಮನುಷ್ಯನಿಗೆ ಅಕಾಲ ಮೃತ್ಯು ಪ್ರಾಪ್ತಿಗೊಳಿಸುವ ಕಾರಣಕ್ಕೆ ಆ ರೀತಿಯಾಗಿ ಮಾಡ್ತವೆ, ಅಥವಾ ಅಕಾಲ ಮೃತ್ಯುವಿಗಿಂತ ಹೆಚ್ಚಿನ ವಯಸ್ಸೇ ಆಗಿರ್ಬೋದು. ಅಂತಹ ಸಂದರ್ಭದಲ್ಲೂ ಕೂಡ ಈ ಥರದ ಘಟನಾವಳಿಗಳು ನಡೀತವೆ. ಶ್ರೀಮಂತರಾದಂತಹ ಪಕ್ಷದಲ್ಲೂ ಎಲ್ಲ ಅನುಕೂಲಗಳಿದ್ದು ಮನ ಉಲ್ಲಾಸಕ್ಕೆ ಎಲ್ಲ ವೇದಿಕೆ ಇದ್ದಂತಹ ಪಕ್ಷದಲ್ಲೂ ಕೂಡ ಮನಸ್ಸನ್ನು ನಿರ್ಜನ ಪ್ರದೇಶ, ಮರಳುಗಾಡು, ಮರಳುಗಾಡಿನಲ್ಲಿ ಮರೀಚಿಕೆ ನೀರು ಸಿಗೋದು ಅಲ್ವಾ? ಆ ರೀತಿಯಾಗಿ ಕೂಡ ಈ ಒಂದು ಮನೋಲ್ಲಾಸ ಇದ್ದಂಥ ಸಂದರ್ಭದಲ್ಲೂ ಕೂಡ ಆ ಮರಳುಗಾಡು ಮಾಡಿಬಿಟ್ಟಿರ್ತ ಮನಸ್ಸನ್ನು. ಆಗಲೇ ಆ ಮನುಷ್ಯನಿಗೆ ಶೂನ್ಯ ಸ್ಥಿತಿ, ಮಿದುಳಲ್ಲಿ ಯಾವ ವಿಷಯಗಳು ಚಲನೆ ಮಾಡೋದಿಲ್ಲ, ವಿಚಾರಗಳು ಬರೋದಿಲ್ಲ, ಹೆಂಡತಿ ಮಕ್ಕಳು ನೆನಪಾಗೋದಿಲ್ಲ, ಗಂಡ ಮಕ್ಕಳು ನೆನಪಾಗೋದಿಲ್ಲ, ಕುಟುಂಬದವ್ರು, ಸ್ನೇಹಿತರು, ಹೆಸರು, ಕೀರ್ತಿ, ಪ್ರತಿಷ್ಠೆ ನಾನು ಮೊದಲು ಹೇಳಿದಾಗ ಏನೂ ನೆನಪಾಗೋದು, ಆಸ್ತಿ ಪಾಸ್ತಿ ಏನೂ ನೆನಪಾಗೋದಿಲ್ಲ. ಶೂನ್ಯ ಸ್ಥಿತಿ ಇದಿದ್ರೆ ತಿಳ್ಕೊಳ್ಳಿ, ಆತ್ಮ ಅದರ ಜೀವದ ಎಲ್ಲ ಆಚರಣೆಗಳ ಬಾಗಿಲನ್ನು ಒಂದು ಕಡೆಯಿಂದಾನೆ ಒಂದೊಂದು ಕಡೆಯಿಂದಾನೆ ಬಂದ್ ಮಾಡ್ಕೊಂಡು ಬಂದಿದೆ. ಈಗ ಉಳಿದಿರೋದು ಒಂದೇ, ಆ ಮನುಷ್ಯರ ಜೀವಕ್ಕೆ ಹಾನಿ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಕೋಟಿ ಆಸ್ತಿಯನ್ನು ಉಳ್ಳಂಥವರು ಕೂಡ ಆತ್ಮ ಅವರ ದೇಹದಲ್ಲಿ ಇದೆ ಅಂತ ತಿಳ್ಕೊಬೇಕಂದ್ರೆ ಈ ಲಕ್ಷಣಗಳನ್ನು ತಾವು ಪರೀಕ್ಷಿಸ್ಕೋಬೋದು. ಇದು ನಿಮಗೆ ಮಾತ್ರ ಈಗಿರ್ತಕ್ಕಂಥವ್ರಿಗೆ ಅಂತ ಅಲ್ಲ, ಹಿಂದೆ ಯಾರು ಈ ಥರ ಕಳೆದೋಗ್ಬಿಟ್ಟಿದ್ದಾರೆ, ಬೇಕಾದ್ರೆ ಅವ್ರನ್ನ ಏನಾದರೂ ಅವ್ರ ಮನೇಲಿ ಹೇಳ್ಕೊಂಡಿರ್ತಾರಂತವ್ರು ಸಿಗ್ತಾರೆ, ಬೇಕಾದ್ರೆ ಅವರು ಹೇಳ್ಕೊಂಡಿದ್ದದ್ದು ವಿಚಾರ ಮಾಡಿ ಕಂಪೇರ್ ಮಾಡಿ ಗೊತ್ತಾಗತ್ತೆ ನಿಮಗೆ. ಮುಂದಿನ ದಿನಗಳಲ್ಲೂ ಕೂಡ ಈ ಥರದ್ದೇನು ಬರೋದಿಲ್ಲ ಜನಗಳಿಗೆ ಅಂತಿಲ್ಲ. ಈ ವಿಷಯಗಳನ್ನು ತಿಳಿಯಿರಿ. 100 ವರ್ಷ ಮನುಷ್ಯನಿಗೆ ಬದುಕೋಕೆ ಆಯಸ್ಸು ಕೊಟ್ಟಿದ್ದಾನೆ ಭಗವಂತ. ಈ ಜೀವನ ಹೇಗಿರುತ್ತೆ ಅಂತ ನೋಡ್ಕೊ ಬಂದಿರ್ತೀವಿ ಅಲ್ವಾ, ಬಂದಿದ್ದೀವಿ. ಆ ಕಾರಣದಿಂದ ಈ ಆಚರಣೆಯನ್ನು ಸಕಾರಾತ್ಮಕವಾಗಿ ಆಚರಣೆ ಮಾಡಿ, ಈ ಥರದ ವಿಷಯಗಳು ಬಂದಂಥ ಪಕ್ಷದಲ್ಲಿ ಆ ವಿಚಾರ ನಿಮ್ಮದಲ್ಲ ಅನ್ನೋ ಗಮನ ನಿಮಗಿರಲಿ ಅಂತ ಹೇಳ್ತಾ, ಭಕ್ತಿ ಆಚರಣೆ ಮಾಡಿ, ಮಂತ್ರ ಜಪ ತಪಾದಿಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ ನಿಮಗೆ ಆತ್ಮಕ್ಕೆ ಬಲ ಸಿಗುತ್ತೆ. ಯಾವುದು ಸರಿ ತಪ್ಪು ಆಕೆಗೆ ಭಗವಂತ ಅನುಗ್ರಹವನ್ನು ಮಾಡ್ತಾನೆ, ದಾರಿಯನ್ನು ತೋರಿಸ್ತಾನೆ, ಅನುಕೂಲ ಲಭ್ಯ ಆಗುತ್ತೆ, ಆಗ ಜೀವಕ್ಕೆ ಬಾಧೆ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತಗಳು ಮಾಕೆಗೆ ಇಟ್ಕೊಂಡು ಮನೆಯಲ್ಲಿ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗ್ತಕ್ಕಂಥ ಬಾಧೆಗಳು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಅಂಗಡಿಗಳಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ದ್ವಾರಗಳು ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಪ್ರತಿ ಪ್ರತಿ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ, ಅಂಗಸಾಮುದ್ರಿಕ ಶಾಸ್ತ್ರ ಅಂದರೆ ಫೋಟೋದ ಮೂಲಕ ತಮ್ಮ ಇರ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ, ಹಾಗೆಯೇ ವಾಸ್ತುಗೆ ಸಂಬಂಧಪಟ್ಟಂತೆ ಸಂಖ್ಯಾಶಾಸ್ತ್ರದ ಪರಿಶೀಲನೆಯನ್ನು ಕೂಡ ತಾವು ಮಾಡಿಸ್ಕೋಬೋದು. ಹಾಗೆ ಯಂತ್ರ, ಮಂತ್ರ, ತಂತ್ರಕ್ಕೆ ಸಂಬಂಧಪಟ್ಟಂತೆ, ಯೋಗ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಇರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಮಗೆ ಲಭ್ಯ ಆಗುತ್ತೆ. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ, ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಅಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಆ ಕಮೆಂಟ್ಗಳನ್ನು ನೋಡಿ ಸೂಕ್ತವಾದಂಥ ಮಾಹಿತಿ ಇದ್ದಂಥ ಪಕ್ಷದಲ್ಲಿ ಆ ಮಾಹಿತಿಯನ್ನು ಒದಗಿಸ್ತೇನೆ ವಿಡಿಯೋ ಮೂಲಕ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.